ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಸೊ ಮಧ್ಯದ್ದು ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಸೊ ಇದು ಮಧ್ಯದ್ದು. ಓಕೆ, ಈ ಕಡೆಯಿಂದ ಮತ್ತೆ ಕೌಂಟ್ ಮಾಡಿದ್ರೆ ಎಷ್ಟು ಬರುತ್ತೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಇಲ್ಲಿ ಹನ್ನೊಂದು, ಇಲ್ಲಿ ಹನ್ನೊಂದು ಇದೆ, ಇಲ್ಲಿಂದ ಇಲ್ಲಿ ತನಕ ಇದು ಹನ್ನೆರಡನೇದು. ಓಕೆ, ನೆಕ್ಸ್ಟ್ ಇವಾಗ ಏನು ಮಾಡಬೇಕು, ಇದು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಡಾಟ್ ಚುಕ್ಕಿ ಇಟ್ಟಿದ್ದಾಯ್ತಲ್ಲ. ನೆಕ್ಸ್ಟ್ ಇವಾಗ ಇಪ್ಪತ್ತ್ಮೂರು ಆದಮೇಲೆ ಇಪ್ಪತ್ತ್ಮೂರರಲ್ಲಿ ಇಲ್ಲಿ ಒಂದು, ಇಲ್ಲಿ ಒಂದು ಹೋದರೆ ಇಪ್ಪತ್ತೊಂದು ಇವಾಗ. ಸೊ ಇವಾಗ ಇಲ್ಲಿ ಒಂದು, ಇಲ್ಲಿ ಒಂದು ಕಡಿಮೆ ಮಾಡಿದರೆ ಇಪ್ಪತ್ತೊಂದು ಆಯ್ತಾಯ್ತಾ. ಅದನ್ನು ಈ ಥರ ಇಲ್ಲಿ ಎರಡು ಹಾಕಬೇಕು, ಇಪ್ಪತ್ತೊಂದರದ್ದು ಈ ಥರ ಎರಡು ಸಾಲು ಬರಬೇಕು.
ಸೊ ಇದು ಇಪ್ಪತ್ತ್ಮೂರು, ಎರಡನ್ನು ಕಳೆದ್ರೆ ಇಪ್ಪತ್ತ್ಮೂರರಲ್ಲಿ ಎರಡು, ಇಲ್ಲಿ ಒಂದು ಇಲ್ಲಿ ಒಂದು ತೆಗಿತಾ ಇರೋದು. ಸೊ ಹಾಗಾಗಿ ಇದೆರಡು ಇಪ್ಪತ್ತೊಂದಾಗತ್ತೆ, ಇಪ್ಪತ್ತೊಂದು ಇಪ್ಪತ್ತೊಂದು. ಮತ್ತು ಇಲ್ಲಿ ಎರಡು ತೆಗಿಬೇಕು, ಇಲ್ಲಿ ಎರಡು ತೆಗಿಬೇಕು, ಅಲ್ಲಿಗೆ ನಾಲ್ಕು ತೆಗಿಬೇಕು. ಇಪ್ಪತ್ತೊಂದು ಮೈನಸ್ ನಾಲ್ಕು ಅಂತ ಹೇಳಿದ್ರೆ ಹದಿನೇಳು ಬರುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು. ಇಲ್ಲಿ ಎಷ್ಟಾಗಿತ್ತು? ಹದಿನೇಳು ಅಲ್ವಾ? ಮತ್ತು ಇಲ್ಲಿ ಎರಡು, ಇಲ್ಲಿ ಎರಡು ತೆಗೆದ್ರೆ ಇನ್ನು ಎಷ್ಟು? ಹದಿಮೂರು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು. ಹದಿಮೂರನ್ನು ಈ ಥರ ಎರಡು ಸಲ ಹಾಕಬೇಕು, ಎರಡು ಸಾಲು. ಮತ್ತು ಇಲ್ಲಿ ಎರಡು, ಇಲ್ಲಿ ಎರಡು ತೆಗೆದ್ರೆ ಇಲ್ಲಿ ಆ್ಯಕ್ಚುಲಿ ಎಷ್ಟಿತ್ತು? ಹದಿಮೂರು ಇತ್ತಲ್ಲ. ಇಲ್ಲಿ ಎರಡು, ಇಲ್ಲಿ ಎರಡು ಅಂದರೆ ನಾಲ್ಕು. ಹದಿಮೂರರಲ್ಲಿ ನಾಲ್ಕು ಹೋದರೆ ಒಂಬತ್ತು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಇಲ್ಲಿ ಒಂಬತ್ತಾಯ್ತಲ್ಲ. ಇಲ್ಲಿ ಎರಡು, ಇಲ್ಲಿ ಎರಡು ತೆಗಿಬೇಕು, ಒಟ್ಟು ನಾಲ್ಕು. ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು. ಇದು ಐದಾಯ್ತಲ್ಲ. ಇಲ್ಲಿ ಎರಡು, ಇಲ್ಲಿ ಎರಡು ತೆಗೆದ್ರೆ ಇನ್ನು ಐದರಲ್ಲಿ ನಾಲ್ಕು ಹೋದರೆ ಒಂದು. ಗೊತ್ತಾಯ್ತಲ್ಲ? ಇಪ್ಪತ್ತ್ಮೂರು ಮತ್ತು ಎರಡು ತೆಗೆದಿರೋದು ಇಪ್ಪತ್ತೊಂದು, ಮತ್ತು ನಾಲ್ಕು ತೆಗಿಬೇಕು. ನಾಲ್ಕು ಚುಕ್ಕಿ ತೆಗೆದ್ರೆ ಹದಿನೇಳು. ಹದಿನೇಳರಲ್ಲಿ ನಾಲ್ಕು ಇದು ಇಪ್ಪತ್ತೊಂದು, ಇಪ್ಪತ್ತೊಂದರಲ್ಲಿ ನಾಲ್ಕು ಹೋದರೆ ಹದಿನೇಳು. ಹದಿನೇಳರಲ್ಲಿ ಮತ್ತೆ ಈ ಕಡೆ ಎರಡು, ಈ ಕಡೆ ಎರಡು, ಹದಿನೇಳರಲ್ಲಿ ನಾಲ್ಕು ತೆಗೆದ್ರೆ ಹದಿಮೂರು. ಹದಿಮೂರರಲ್ಲಿ ಇಲ್ಲಿ ಎರಡು, ಇಲ್ಲಿ ಎರಡು ತೆಗೆದ್ರೆ ಇನ್ನು ಒಂಬತ್ತು. ಒಂಬತ್ತರಲ್ಲಿ ಒಂಬತ್ತು ಮೈನಸ್ ಎರಡು ಮತ್ತು ಮೈನಸ್ ಎರಡು ಅಂದರೆ ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು. ಐದರಲ್ಲಿ ಮತ್ತೆ ಎರಡು ಎರಡು, ನಾಲ್ಕು ತೆಗೆದ್ರೆ ಒಂದು. ಅದೇ ಥರ ಇಲ್ಲಿ ಹೇಗಿದೆ ಹಾಗೆ ಇಲ್ಲೂ ಮೇಲ್ಭಾಗದಲ್ಲೂ ಕೂಡ ಡಾಟ್ ಬರಬೇಕು, ಚುಕ್ಕಿ ಬರಬೇಕು. ಸೊ ಮತ್ತು ಮೇಲ್ಭಾಗದಲ್ಲೂ ಕೂಡ ಆಯಿತು. ಈಗ ಡ್ರಾ ಮಾಡಬೇಕು, ಚಿತ್ರ ಬರಿಬೇಕೀಗ.
ಇಲ್ಲಿಗೆ ತಂದು ನಿಲ್ಲಿಸ್ಕೋಬೇಕು. ಹೀಗೆ ಸ್ಟಾರ್ಟ್ ಮಾಡಿ ಹೀಗೆ, ಯಾಕಂದರೆ ಮಿಡಲ್ ಒನ್ ಮಧ್ಯದ್ದಿದಲ್ವ, ಹಾಗೆ. ಮತ್ತೇನು ಮಾಡಬೇಕು, ಹೀಗೆ ಹೋಗಬೇಕು. ಹೀಗೆ ಹೋಗಿ ಹೀಗೆ ಬರುತ್ತಲ್ಲ, ಹೀಗೆ ಬಂದಮೇಲೆ ನೆಕ್ಸ್ಟು ಹೀಗೆ ಬಂದಮೇಲೆ ಹೀಗೆ ತಗೋಬೇಕು, ಮತ್ತು ಹೀಗೆ, ಮತ್ತು ಇದು ಹೀಗೆ, ಮತ್ತು ಇಲ್ಲಿ ಬಂತು ಹೀಗೆ ತಗೋಬೇಕು. ಹೀಗೆ ತೊಗೊಂಡು ಬಂತು ಹೀಗೆ ಹೋಗಬೇಕು. ಓಕೆ, ಮತ್ತು ಹೀಗೆ.
ಮತ್ತು ಹೀಗೆ. ಮತ್ತು ಹೀಗೆ. ಮತ್ತು ಹೀಗೆ. ಮತ್ತು ಹೀಗೆ.
ಇಲ್ಲಿಗೆ ಬಂದು ಜಾಯ್ನ್ ಆಗುತ್ತೆ ಅಷ್ಟೆ. Thank you so much.